ಹಾಯ್, ಊಟ ಆಯ್ತಾ? Hi brother, welcome to live. ಊಟ ಆಯಿತು, ನಿಮ್ದು ಆಯ್ತಾ ಅಣ್ಣ? Thank you ಅಣ್ಣ ಲೈವ್ ಜಾಯ್ನ್ ಆಗಿದ್ದಕ್ಕೆ. ಏನು ಊಟ ಮಾಡಿದ್ರಿ? ನಂದು ಊಟ ಆಯಿತು ಅನ್ನಕತ್ತಾರ. Thank you brother live join ಆಗಿದ್ದಕ್ಕೆ. ಲೈಕ್ ಡನ್, thank you ಅಣ್ಣ. ಮತ್ರಿ, ಬಡವಾದರೂ ಪರವಾಗಿಲ್ಲ, ಬೆನ್ನಿ ಅಂತ ಮನಸ್ಸು ಇರುತ್ತೆ. ಬಡವ್ರ ಹುಡುಗಿನೇ ಇಷ್ಟಪಟ್ಟೀನಿ ಅಂತ ಹೇಳ್ತಾ ಇದೀಯ ಗುರು. ಆಲ್ the best support. Thank you brother. ಜೈ ನಮ್ಮ ಬಿಜಾಪುರ ಮಂದಿಗೆ ಸಪೋರ್ಟ್ ಒಳಗದಾರ. Thank you. ಕುರುಬನ ರಾಣಿ ಅವರಿಗೆ ಜಯವಾಗಲಿ ಸಪೋರ್ಟ್. ಇನ್ನೊಬ್ರು ಯಾರು ಲೈಕ್ ಕೊಟ್ರಿ? ಹೈಡ್ನಾಗ ಯಾರದಿರಿ ಮೆಸೇಜ್ ಹಾಕ್ರಿ. ಏನು ಸ್ಪೆಷಲು ಇವತ್ತು ನಾ ಊಟಕ್ಕೆ? ಐದು ಜನ ಅದಿರಿ, ಮೆಸೇಜ್ ಹಾಕ್ರಿ. ಹಂಗೆ ಲೈವಿಗೆ ಒಂದು ಲೈಕ್ ಕೊಡ್ರಿ.
ಮತ್ತು ರೀ ಮಂಜುನ, ಏನು ನಡೆದೈತಿ ಕೆಲಸ? Thank you so much brother ಲೈವಿಗೆ join ಆಗಿದ್ದಕ್ಕೆ. ಹಾಂ, 20 ಜನ ಬಂದರು. ಚಪಾತಿ ಅನ್ನ ಸಾರು. ನಿಮ್ಮದು ಏನು ಊಟ ಸ್ಪೆಷಲ್? ನಮ್ಮದು ಚಪಾತಿ ಬ್ಯಾಳೆ ಪಲ್ಯ ನೋಡ್ರಿ. 20 ಜನ ಅದಾರ, ಏನು ಮಾಡೋಣ ನಾನು ಅವ್ರಿಗೆ ಹೇಳ್ರಿ. ಎಲ್ಲೇ ಇರಿ, ಹೇಗೆ ಇರಿ, ನಿಮ್ಮ ಲೈವನ್ನು ನಾನು ಹುಡುಕಾಡಿಕೊಂಡು ಬಂದು ಸಪೋರ್ಟ್ ಮಾಡ್ತೀನಿ. Support, thank you, thank you, thank you so much brother. Bye ಹೇಳಿದವ್ರಿಗೆ ಬಾಳೆಹಣ್ಣು, ಹಾಯ್ ಅಂದವ್ರಿಗೆ ಹಾಗಲಕಾಯಿ, ಸೈಲೆಂಟಾಗಿ ಹೋದವ್ರಿಗೆ ಸೌತೆಕಾಯಿ. ಇದ ಒಂದು ಭಾರಿ ಐತಿ. ಯಾರು ಲೈಕ್ ಕೊಟ್ರಿ? ಹೈಡ್ನಾಗ ಯಾರದೀರಿ? ವೀರನ, ಪ್ರಮೋದನ, ಯಾರದಿರಿ? ಮೆಸೇಜ್ ಹಾಕ್ರಿ. Thank you ಅಣ್ಣ, ಸಪೋರ್ಟ್ ಮೆಸೇಜ್ ಹಾಕತ್ತೀರಿ. Thank you brother, thank you so much. ಮನ್ಯಾಗ ಎಲ್ಲರೂ ಹೆಂಗೆ ಅದಾರ್ರಿ ಅಣ್ಣ ರೀ? ಓಕೆ ರೀ, ಬಾಯ್. Thank you ಅಣ್ಣ, ಇಷ್ಟೊತ್ತಿದ್ದು ಸಪೋರ್ಟ್ ಮಾಡಿದಕ್ಕೆ. ಮತ್ತೆ ಫ್ರೀ ಇದ್ರೆ ಒಂದು ನಿಮಿಷ ಬಂದು ಸಪೋರ್ಟ್ ಮಾಡಿರಿ. ನಿಮ್ದು ಯಾವ್ರು ಮೇಡಮ್? ನಮ್ಮದು ಬಿಜಾಪುರನ, ಮೊನ್ನೆ ಹೇಳಿದ್ನಲ್ಲ, ಬಿಜಾಪುರದಾಗ ಇರ್ತೀವಿ ನಾವು. ಭಾಷೆ ನೋಡಿದ್ರೆ ಗೊತ್ತಾಗಲ್ವಾ ಅಣ್ಣ? ನಮ್ಮದು ವಿಜಯಪುರ ಮೇಡಮ್. ಹೌದು, ಹೇಳಿದ್ರಿ ಮೊನ್ನೆ, ಅದು ಗೊತ್ತಾಯ್ತು. ಆದರೆ ನಾನು ಇವಾಗ ಇರೋದು ಬೆಂಗಳೂರು. ಓಕೆ ಅಣ್ಣಯ್ಯ, ಇರಿ, ಎಲ್ಲೇ ಇರಿ, ಹೆಂಗೆ ಇರಿ, ನಮ್ಮ ಬಿಜಾಪುರ ಮರ್ಯಾದಿರಿ ಅಂತ ಹೇಳ್ತಾನು ನಾನು. ಗೊತ್ತಾಯ್ತು ರೀ, ಬಿಜಾಪುರ ಗೋಳ ಗುಮ್ಮಟ ಮಂದಿಯವರೇ.
ಹಾಯ್ ಪವ್ಯ, ಜಯಾಕ ಬಂದು. ಹಾಯ್ ಅಕ್ಕ, welcome to live. Thank you live join ಆಗಿದ್ದಕ್ಕೆ. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಆಯಿತು ಊಟ, ನಿಮ್ದಾಯ್ತಾ? Like done, thank you ಜಯಕ್ಕ. ಹಾಯ್ ಅತ್ತ ನಾಗೋನ ಬಂದ. ಹಾಯ್ ನಾಗೋನ, welcome to live. Thank you ನಾಗೋನ live join ಆಗಿದ್ದಕ್ಕೆ. ಏನು ಊಟ ಮಾಡಿದ್ರಿ? ಹಾಯ್ ಮಂಜು ತಮ್ಮ ಅನ್ನತ್ತರ ಜಯ ಅಕ್ಕ. ಲೈಕ್ ಡನ್, thank you ಅಣ್ಣ. ಊಟ ಆಯ್ತಾ ಪವಿ? ಆಯ್ತು ಅಣ್ಣ, ನಿಮ್ದಾಯ್ತಾ? Thank you so much live join ಆಗಿದ್ದಕ್ಕೆ. ಏನು ಊಟ ಮಾಡಿದ್ರಿ? ಎಲ್ಲರದು ಏನು ಊಟ ಇವತ್ತು ಸ್ಪೆಷಲು? ಶಶಿ ಬಂದಳು ವಿಚಾರ ಮಾಡ್ಕೋತ. ಯಾಕವಾ ಶಶಿ, ಏನು ಹಿಂಗೆ ಥಿಂಕಿಂಗ್? ಊಟ ಮಾಡ್ತಾ ಇದ್ದೀನಿ. ಮಾಡ್ರಿ ಮಾಡ್ರಿ. Good support four, thank you Shashi. Good good support. ಊಟ ಊಟ ಆಯಿತು ಶಶಿ, ನಿಂದು? ಹಿಂಗೆ ವಿಚಾರ ಮಾಡ್ಕೋತ ಬಂದೇವ ಒಮ್ಮೆ ಏನಾಯ್ತು ಅನ್ಕೊಂಡು ನಾನು. ಶಶಿ ಉಪ್ಪಿಟ್ಟು ಹಾಯ್, ಉಪ್ಪಿಟ್ಟು ಶಶಿ ಹಾಯ್ ಆಯ್ತು ನೋಡು. ಏಯ್ ಪಾಪ, ಉಪ್ಪಿಟ್ಟು ಅನ್ಬೇಡ್ರಿ ಈಕಿ. ಜಯಕ್ಕ, ಏನು ಊಟ ಸ್ಪೆಷಲು? ನಾಗರಾಜಣ್ಣ ನಮಸ್ಕಾರ. ನಮಸ್ಕಾರ ಕಣ. ಇದೇನೆ ಇದೇನೆ ನಮಸ್ಕಾರ, ಇದೇನೆ ಇದೇನೆ ನಮಸ್ಕಾರ. ನಾವು ಇಲ್ಲೇ ಇದ್ದೀವಿ, ನೀವೆಲ್ಲಿ ಇರ್ರಿ? ಹಂಗ ಇರ್ರಿ, ಲೈವಿಗೆ ಒಂದು ಸಪೋರ್ಟ್ ಮಾಡ್ರಿ. ಜಯಾಕ ಸಪೋರ್ಟು, thank you. Shashi ಅಂತ ನಗಕತ್ತಾರ. ದೊಡ್ಡ ಮರ್ಯಾದೆ ಕೊಟ್ಟಾಕಿ, ಚಂದೆ ಮಾತಾಡ್ಸು, ಉಪ್ಪಿಟ್ಟು ಅನ್ಬೇಡಿ. ಶಶಿ ಕಂದವ್ವ, ಏನು ಊಟವ್ವ? ಯವ್ವ ಯವ್ವ, ಏನು ತಿಂದವ್ವ? ನನ್ನ ನೆಟ್ವರ್ಕಲ್ಲಿ ಸ್ವಲ್ಪ ಕಿರಿಕಿರಿ ಉಂಟು, ಯಾರು ಬೇಜಾರಾಗಿ ಹೋಗದಿರಿ, ಇಲ್ಲೇ ಇದ್ದು ಸಪೋರ್ಟ್ ಮಾಡದಿರಿ.
ಮೆಸೇಜ್ ಹಾಕ್ರಿ, ಸ್ಟಾಪ್ ಆಯ್ತಾ ನನಗೆ ಮೆಸೇಜ್? ಇಲ್ಲ, ಮೆಸೇಜ್ ಹಾಕ್ರಿ ಮೆಸೇಜ್. ಹೈಡ್ನ್ಯಾಗ ಕೂತು ಆಟ ಆಡಬಾರ್ದು, ಮೆಸೇಜ್ ಹಾಕಬೇಕು, ಹಂಗೆ ಲೈವಿಗೆ ಸಪೋರ್ಟ್ ಮಾಡಬೇಕು. ಸಿ ಜಂಪ್, ನೀನ ಜಂಪ್ ಆದಿ ಅನ್ಕೊಂಡಿ ನಾನು. ಜಯಕ್ಕ ಸಪೋರ್ಟು, thank you. The same support, thank you Jayakka. Good good support, thank you. ಒಂದೇ ಥರ ಮೆಸೇಜ್ ಹಾಕಿದ್ರೆ WH ಬರಲ್ಲ ಅಂತ ಹೇಳಿದ್ದಿ ನನಗೆ. ನಾಗು ಅಣ್ಣ ಜಂಪ್, ಶಶಿ ಜಂಪ್. Thank you Jayakka. ಏ, ಎಲ್ಲರೂ ಹೋದ್ರು ನೋಡು. ಏನು ಊಟ ಮಾಡಿದ್ರಿ ಜಯಕ್ಕ? ಹೊರಗೆ ಇದ್ದೀನಿ ಕವಿ, ಹೌದಾ? ಓಕೆಪ್ಪ, ಪರವಾಗಿಲ್ಲ. ಕೆಲಸ ಇದ್ರೆ ಹೋಗು. ಹಾಯ್ ಪವಿತ್ರ, ತಮ್ಮ ಬಂದರು. ಹಾಯ್ ಅಮ್ಮ, welcome to live. Thank you ಅಮ್ಮ ಲೈವ್ ಜಾಯ್ನ್ ಆಗಿದ್ದಕ್ಕೆ. ಊಟ ಆಯ್ತಾ ಅಮ್ಮ? ಏನು ಊಟ ಮಾಡಿದ್ರಿ?
Like done 5, thank you ಅಮ್ಮ. ಮನೇಲೆಲ್ಲರೂ ಹೆಂಗದಾರ? ನೀವು ಹೆಂಗದೀರಿ? ಊಟ ಮಾಡ್ಬೇಕು ನಿಮ್ದು? ಹಾಂ, ಆಯಿತು ಅಮ್ಮ, ನಮ್ದು ಆಯ್ತು. ಸೂಪರಾಗಿ ಇದ್ದಾರ ಅನ್ನತ್ತಾರೆ. ಓಕೆ ಅಮ್ಮ, ಚಂದಾಗಿ ಇದ್ರೆ ಸಾಕು. ಅಕ್ಕದು ಹೋದ್ರ ಊರಿಗೆ? ಮೊದಲನೇ ಚಾನಲ್ ಯಾಕೆ ಡಿಲೀಟ್ ಆಯಿತು ಹೇಳಲಿಲ್ಲ ಪವಿತ್ರ ಅಮ್ಮ. ಅದು ರೀಯೂಸ್ಡ್ ಕಂಟೆಂಟ್ ಅಂತ ಬಂತು, ನಾನೇ ಡಿಲೀಟ್ ಹಾಕಿಬಿಟ್ನಿ. ಎಲ್ಲ ಫುಲ್ ಮೋನೋ ಆಗಿತ್ತು, ಪೂರ್ತಿ WH complete ಆಗಿ ರೀಯೂಸ್ಡ್ ಕಂಟೆಂಟ್ ಅಂತ ಬಂತು. ಅದು ಯೂಸ್ ಆಗಲ್ಲ ಚಾನಲ್ ಅಂದ್ಕೊಂಡು ನಾನೇ ಡಿಲೀಟ್ ಹಾಕೀನಿ ಅಮ್ಮ. ಅದನ್ನು ಬಿಟ್ಟರೆ ಏನೂ ಇಲ್ಲ. ನಿಮ್ಮದು WH ಏನು ಲೆಸ್ ಆಗತೈತಮ್ಮ? ಹೋದ್ರು, ಸ್ಕೂಲ್ ಶುರು ಆಯ್ತಲ್ಲ, ಹೋದ್ರು ಮಗಳು. ಓಕೆ ಅಮ್ಮ. ಎಷ್ಟು ದಿನ ನಿಂತರು ಒಂದಿನ ನಾವೆಲ್ಲ ಹೋಗಬೇಕು. ಮತ್ತಮ್ಮ, ಏನು ಸಮಾಚಾರ? ಏನು ನಡೆದೈತಿ ಕೆಲಸ?
ನನ್ನ ಚಾನಲ್ನು ಹಾಫ್ ಮೋನೋ ಆದಂಗೆ ಆದ್ರೆ ಮೆಸೇಜ್ ಬಂದಿಲ್ಲ. ಹೌದಾ? ಯೂಟ್ಯೂಬಿಂದ ಬರಲ್ಲ ಅಮ್ಮ, ನಾವು ಇದು ಮಾಡ್ಕೋಬೇಕು ಅದನ್ನು ಚಾನಲ್. ನಾವು ನಮ್ಮ ಫೋನೊಳಗೆ ಸೆಟ್ಟಿಂಗ್ ಮಾಡ್ಕೋಬೇಕು ಅದ್ರನ್ನೆಲ್ಲ. ಅಲ್ಲಿ ಅಪ್ಲೈ ಅಂತ ಇರ್ತೈತಲ್ಲ ಈ YT ಸ್ಟುಡಿಯೋದಾಗ, ಅಲ್ಲಿ ಹೋಗಿ ಅಪ್ಲೈ ಮಾಡಿ ಅವು ಏನೇನು ಸೆಟ್ಟಿಂಗ್ ಅದಾವ ಎಲ್ಲ ನಾವು ನಮ್ಮ ಅಡ್ರೆಸ್ಸು ಅವು ಇವು ಎಲ್ಲ ಹಾಕಿ ಮಾಡ್ಕೋಬೇಕು. ಅದು ಅಪ್ಲೈ ಆಮೇಲೆ 3000 ವಾಚರ್ ಆಗೈತೆ. ಹಾಂ, ಓಕೆ ಅಮ್ಮ, ಅದನ್ನ ನಾವೇ ಮಾಡ್ಕೋಬೇಕು ಸೆಟ್ಟಿಂಗ್. ಆಮೇಲೆ ಅದು ಅಪ್ಲೈ ನಾವು ಓಕೆ ಕೊಟ್ಟ ಮೇಲೆ ಅವರು ಎಲ್ಲ ಕರೆಕ್ಟ್ ಇದ್ದರೆ ಚೆಕ್ ಮಾಡಿ ಮೆಸೇಜ್ ಹಾಕ್ತಾರೆ. ಆಮೇಲೆ ನಾವೇ ಮಾಡ್ಕೋಬೇಕು ಅದನ್ನು. ನಾ ಹೇಳ್ತೀನಿ ಬಿಡ್ರಿ ನಿಮಗೆ. ಆದರೆ ಅವರು ಮೆಸೇಜ್ ಕಳಿಸಿದ್ದಾರಂತ. ಅಯ್ಯ ಇಲ್ಲ ಇಲ್ಲ, ನಾವು ಮಾಡ್ಕೋಬೇಕು ಅದನ್ನು. ನಾವೆಲ್ಲ ಮಾಡ್ಕೊಂಡು ಅದು ಕರೆಕ್ಟ್ ಓಕೆ ಇತ್ತು ಅಂದ್ರೆ ಅವ್ರು ಮೆಸೇಜ್ ಹಾಕ್ತಾರೆ. ಅಪ್ಲೈ ಮಾಡಬೇಕು ಅಮ್ಮ ಫಸ್ಟ್ ನಮ್ಮ ಫೋನ್ ಒಳಗೆ ನಾವು ಎಲ್ಲ ಅಪ್ಲೈ ಓಕೆ ಆದಮೇಲೆ ಅವ್ರು ಬರ್ತಾರೆ. ಹೀಗೆ ಒಬ್ರು ಹೇಳಿದರು, ಹೇಳ್ತಾರೆ ಹಂಗೆ. ಹಂಗಿರಲ್ಲ ಅದು. ನಾವು ಮೊದಲೆಲ್ಲ ಸೆಟ್ಟಿಂಗ್ ಆನ್ ಮಾಡಬೇಕು ನಮ್ಮ ಫೋನ್ ಒಳಗೆ, ಆಮೇಲೆ ಅವರು ಓಕೆ ಮಾಡ್ತಾರೆ. ಅಮ್ಮ ನಮ್ಮ ಫೋನ್ಯಾಗ ಅದಿದ್ದು ಅವ್ರಿಗೆ ಹೆಂಗೆ ಗೊತ್ತಾಗಬೇಕು ಹೇಳ್ರಿ. ನಾವು ಅಪ್ಲೈ ಮಾಡಿ ಎಲ್ಲ ಓಕೆ ಕೊಟ್ಟ ಮೇಲೆ ಅವ್ರಿಗೆ ಗೊತ್ತಾಕೈತಿ, ಆಗ ಚೆಕ್ ಮಾಡಿ ಕಳಿಸ್ತಾರೆ.
ಹೆಂಗೆ ಮಾಡೋದು ಹೇಳ್ತಿ. ಹಾಂ, ಓಕೆ ಅಮ್ಮ, ನಾ ಹೇಳ್ತೀನಿ ತೋರ್, ತಲೆ ಕೆಡ್ಸ್ಕೊಬೇಡ್ರಿ ನೀವು. ನೀವು ಹಿಂಗೆ ಮಾಡಿರಿ ನನಗೆ ಆ YT ಸ್ಟುಡಿಯೋದೊಳಗೆ ಹೋಗಿ. ಹೌದಾ? ಹಾಂ, ನಾ ಹೇಳ್ತೀನಿ ಬಿಡ್ರಿ, ತಲೆ ಕೆಡಿಸ್ಕೊಬೇಡ್ರಿ. ಆ YT ಸ್ಟುಡಿಯೋದೊಳಗೆ ಹೋಗಿ ಅರ್ನ್ ಪೇಜ್ ಇರ್ತೈತಿಲ್ಲ, ಆ ಅರ್ನ್ ಪೇಜ್ ಒಳಗಿಂದ ಒಂದು ಫೋಟೋ ಹಾಕ್ರಿ ನಂಗೆ ವಾಟ್ಸಪ್ಪಿಗೆ. ನಾ ನೋಡಿ ಹೇಳ್ತೀನತ್ತ ಇದೇನೇ ಇದೇನತ್ತ. ಈಗ ಬಂದ ಒಂದಿನ ಆದರೂ 10 ನಿಮಿಷ ಆದರೂ ಸಪೋರ್ಟ್ ಮಾಡಬೇಕು. ಎಲ್ಲ ಕಡೆ ತಿರುಗಾಡಿ ಇದೇನೆ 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 ಅಂತ ಹೇಳಂದ್ರೆ ನಾ ಎಲ್ಲೇ ಅಲ್ಬೋದು, ಇದ್ದೀರಾ ಇದ್ದೀರಾ ಅಂಥೇಳಿ. ಏನು ಊಟ? ಚಪಾತಿ, ಬ್ಯಾಳೆ ಪಲ್ಯ, ಅನ್ನ, ಸಾರು. ನಿಂಬುದು ಅನ್ನ? ಎಷ್ಟು ನಿಯತ್ತಲ್ಲೇ ಹೇಳ್ತಾನೆ ನೋಡು, ಇದೇನೆ ಇದೇನೆ ಅಂತ ಹೇಳಿ.